ಪಾಕಿಸ್ತಾನದ ಷಂಡ ಭಯೋತ್ಪಾದಕರು ಇದೇ ಏಪ್ರಿಲ್ ಇಪ್ಪತ್ತೆರಡರಂದು ಭಾರತದ ಜಮ್ಮು ಕಾಶ್ಮೀರ ರಾಜ್ಯದ ಅನಂತನಾಗ ಜಿಲ್ಲೆಯ ಪಹಲ್ಗಾಮ್ ಎನ್ನುವಂತಹದರಲ್ಲಿ ಜನಸಾಮಾನ್ಯರ ಮೇಲೆ ಭಯೋತ್ಪಾದಕ ಕೃತ್ಯವನ್ನು ಮಾಡಿ ಸುಮಾರು ಇಪ್ಪತ್ತೇಳು ಜನ ಜನಸಾಮಾನ್ಯರನ್ನು ಕೊಲೆ ಮಾಡಿತ್ತು. ಇದಕ್ಕೆ ದೇಶವಷ್ಟೇ ಅಲ್ಲದೆ ಜಗತ್ತೇ ಮಿಡಿದಿತ್ತು. ಅಂತಹ ಒಂದು ಹೇಯ ಕೃತ್ಯಕ್ಕೆ ಇಂದು ಭಾರತ ಪ್ರತ್ಯುತ್ತರವನ್ನು ಕೊಟ್ಟಿದೆ. ತೊಡೆ ತಟ್ಟಿ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದೆ. ಪಾಕಿಸ್ತಾನ ವಿಲ ವಿಲ ಎಂದು ಒದ್ದಾಡುವಂಥ ಪರಿಸ್ಥಿತಿಗೆ ಭಾರತದ ಸೇನೆ ಪ್ರತ್ಯುತ್ತರವನ್ನು ಪಾಕಿಸ್ತಾನಕ್ಕೆ ನೀಡಿದೆ. ಹೌದು, ಆಪರೇಷನ್ ಸಿಂಧೂರ ಎಂತಕ್ಕಂತಹ ಒಂದು ಟ್ಯಾಗ್ಲೈನ್ ಮುಖಾಂತರ ಪಾಕಿಸ್ತಾನಕ್ಕೆ ಭಾರತದ ಸೇನೆ ಸೆಡ್ಡು ಹೊಡೆದಿದೆ. ಹೌದು, ಒಂಬತ್ತು ಭಯೋತ್ಪಾದಕ ಉಗ್ರರ ನೆಲೆಗಳ ಮೇಲೆ ಭಾರತ ದಾಳಿ ಮಾಡಿದೆ. ಇದರಲ್ಲಿ ಲಷ್ಕರ್, ಜೈಷೆ ಮೊಹಮ್ಮದ್ ಈ ರೀತಿಯಾದಂಥ ಸುಮಾರು ಭಯೋತ್ಪಾದಕ ಕ್ಯಾಂಪ್ಗಳ ಮೇಲೆ ದಾಳಿ ಮಾಡಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಭಯೋತ್ಪಾದಕರನ್ನು ಕೊಲೆ ಮಾಡಿರ್ತಕ್ಕಂತಹದ್ದು ಭಾರತೀಯ ಸೇನೆ ಎಂದು ಗೊತ್ತಾಗಿದೆ. ಮೇ ಏಳು ಒಂದು ಗಂಟೆ ನಲವತ್ತು ನಿಮಿಷಕ್ಕೆ ದಾಳಿಯನ್ನು ಮಾಡಿ ಬಹಳ ವ್ಯವಸ್ಥಿತವಾದಂಥ ದಾಳಿಯನ್ನು ಮಾಡಿದೆ. ಈ ಒಂದು ದಾಳಿಯಲ್ಲಿ ಯಾವುದೇ ರೀತಿಯಾದ ಪಾಕಿಸ್ತಾನದ ಪ್ರಜೆಗಳ ಮೇಲೆ ದಾಳಿಯನ್ನು ಮಾಡಲಾಗಿಲ್ಲ, ಯಾವುದೇ ರೀತಿಯಾದಂಥ ಜನಸಾಮಾನ್ಯರನ್ನು ಕೊಲೆ ಮಾಡಿಲ್ಲ ಎಂದು ಭಾರತೀಯ ಸೇನೆ ಇದಕ್ಕೆ ತಿಳಿಸಿಕೊಟ್ಟಿದೆ. ಪಹಲ್ಗಾಮಲ್ಲಿ ಈ ಭಯೋತ್ಪಾದಕರು ಮಾಡಿದ್ದು ಸೇನೆಯ ಮೇಲೆ ದಾಳಿಯಲ್ಲ, ಜನಸಾಮಾನ್ಯರು ಪ್ರವಾಸಕ್ಕೆಂದು ಹೋದಾಗ ಅವರ ಮೇಲೆ ದಾಳಿ ಮಾಡಿ ಷಂಡತನವನ್ನು ತೋರಿಸಿತ್ತು. ಆದರೆ ಭಾರತ ಯಾವುದೇ ರೀತಿಯಾದ ಷಂಡತನವನ್ನು ತೋರಿಸಿಲ್ಲ, ಗಂಡಸ್ತನದ ಹೇಳಿಕೆಯನ್ನು ಕೊಟ್ಟಿದೆ, ಗಂಡಸ್ತನದ ರೀತಿಯಾದ ಹೋರಾಟವನ್ನು ಮಾಡಿದೆ. ಕೇವಲ ಅಲ್ಲಿ ಇರತಕ್ಕಂತಹ ಉಗ್ರರ ಮೇಲೆ ದಾಳಿಯನ್ನು ಮಾಡಿದೆ. ಅದು ಯಾವ ಯಾವ ಪ್ರದೇಶ ಅಂದರೆ ಸುಮಾರು ಒಂಬತ್ತು ಪ್ರದೇಶಗಳ ಮೇಲೆ ಮಾಡಿದೆ. ಮುರಿಡ್ಕೆ, ಬಹಾವಲ್ಪುರ್, ಕೋಟ್ಲಿ, ಬಾಗ್, ಸಿಯಾಲ್ಕೋಟ್, ಜಾಕಮೂರ್, ಭಿಂಬೇರ್, ಗುಲ್ಪುರ್, ಮುಜಾಫರ್ಬಾದ್ ಅಂತಕ್ಕಂತಹ ನೆಲೆಗಳ ಮೇಲೆ ಮಾಡಿದೆ. ಇದೆಲ್ಲದಕ್ಕೂ ಸುಮಾರು ಹತ್ತು ಹದಿನೈದು ದಿನಗಳ ಕಾಲ ಅಧ್ಯಯನವನ್ನು ಮಾಡಿ ಎಲ್ಲೆಲ್ಲಿ ಭಯೋತ್ಪಾದಕರಿದ್ದಾರೆ ಎಂಬುದನ್ನು ತಿಳಿದುಕೊಂಡು ಅದೆಲ್ಲವನ್ನ ಸಂಪೂರ್ಣವಾಗಿ ತಿಳಿದ ನಂತರದಲ್ಲಿ ನಿನ್ನೆ ರಾತ್ರಿ ಹೊತ್ತು ಸಂಪೂರ್ಣವಾಗಿ ಎಲ್ಲವನ್ನ ಮತ್ತೊಮ್ಮೆ ಮಗದೊಮ್ಮೆ ಅಧ್ಯಯನ ಮಾಡಿ ಭಾರತೀಯ ಸೇನೆ ಮೂರೂ ಸೇನೆಗಳು ಸೇರಿ ಪಾಕಿಸ್ತಾನದ ಉಗ್ರ ನೆಲೆಗಳ ಮೇಲೆ ದಾಳಿಯನ್ನು ಮಾಡಿ ಅವರಿಗೆ ಒಂದು ಪ್ರತ್ಯುತ್ತರವನ್ನು ಕೊಟ್ಟು ವಿಲ ವಿಲ ಎಂದು ಪಾಕಿಸ್ತಾನವನ್ನು ಒದ್ದಾಡುವಂತೆ ಭಾರತ ಬಹಳ ನಿರ್ಧಾರವನ್ನು ತೆಗೆದುಕೊಂಡಿದೆ. ಈಗ ಭಾರತ ದಾಳಿ ಮಾಡಿದ್ದು ಕೇವಲ ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿ ಅಷ್ಟೇ ಅಲ್ಲ, ಪಾಕ್ ಆಕ್ಯುಪೈಡ್ ಕಾಶ್ಮೀರ ಮತ್ತು ಪಾಕಿಸ್ತಾನದ ಪ್ರದೇಶದ ಮೇಲೆ ಕೂಡ ಮಾಡಿದೆ. ಭಾರತದಲ್ಲಿಯೇ ನಿಂತು ಅಲ್ಲಿ ದಾಳಿ ಮಾಡಿರ್ತಕ್ಕಂಥದ್ದು ಪಾಕಿನ ನಾಲ್ಕು ಪ್ರದೇಶಗಳ ಮೇಲೆ ಮತ್ತು ಪಿ ಒ ಕೆಯಲ್ಲಿರ್ತಕ್ಕಂಥ ಐದು ಪ್ರದೇಶಗಳಲ್ಲಿ ಈ ಪಾಕಿಸ್ತಾನದ ಭಯೋತ್ಪಾದಕರು ಇರುವಂತಹ ಸೂಚನೆ ಬಹಳ ಹಿಂದಿನಿಂದಲೂ ಗೊತ್ತಿತ್ತು. ಅದಕ್ಕೆ ಇವತ್ತು ಪ್ರತ್ಯುತ್ತರವನ್ನು ಭಾರತ ನೀಡಿರುವುದು. ಆಪರೇಷನ್ ಸಿಂಧೂರ ಅಂತ ಯಾಕಿಟ್ಟಿದ್ದಾರೆ ಅಂತ ನೋಡೋದಾದರೆ, ಎಸ್ ಇಪ್ಪತ್ತಾರು ಇಪ್ಪತ್ತೇಳು ಭಾರತೀಯ ಪುರುಷರನ್ನು, ಅದು ಪ್ರವಾಸಕ್ಕೆ ಹೋಗಿರುವಂತಹ ಪುರುಷರನ್ನು ಕೊಲೆ ಮಾಡಿತ್ತು. ಆ ಇಪ್ಪತ್ತೇಳು ಜನ ಹೆಂಡತಿಯರ ಸಿಂಧೂರವನ್ನು ಅಳಿಸಿತ್ತು. ಹಾಗಾಗಿ ಆ ಸಿಂಧೂರವನ್ನು ಅಳಿಸಿರುವ ಸೇಡಿಗಾಗಿ ಆಪರೇಷನ್ ಸಿಂಧೂರ ಎಂತಕ್ಕಂಥ ಹೆಸರನ್ನು ಇಟ್ಟಿದೆ. ಇಲ್ಲಿ ಸ್ಕಲ್ಪ್ ಮಿಸೈಲ್ಗಳನ್ನು ಬಳಸಲಾಗಿದೆ, ಹ್ಯಾಮರ್ ಬಾಂಬ್ಗಳನ್ನು, ಸ್ಟ್ಯಾಂಡ್ ಅಪ್ ಸ್ಟಾರ್ ಬಾಂಬ್ಗಳನ್ನು ಕೂಡ ಬಳಸಲಾಗಿರ್ತಕ್ಕಂಥದ್ದು ತಿಳಿದು ಬಂದಿದೆ.
ಈ ದಾಳಿಯನ್ನು ಅಧಿಕೃತವಾಗಿ ಪಾಕಿಸ್ತಾನ ಕೂಡ ಹೇಳಿಕೊಂಡಿರ್ತಕ್ಕಂಥದ್ದು. ಭಾರತ ನಮ್ಮ ಮೇಲೆ ಯುದ್ಧವನ್ನು ಸಾರಿದೆ, ಇದಕ್ಕೆ ಪ್ರತ್ಯುತ್ತರವನ್ನು ನಾವು ಕೊಡುತ್ತೇವೆ, ಪ್ರತಿದಾಳಿಯನ್ನು ಮಾಡುತ್ತೇವೆ ಎಂದು ಹೇಳಿದೆ. ಅಷ್ಟೇ ಅಲ್ಲದೆ ಸುಳ್ಳು ಸುದ್ದಿಯನ್ನು ಕೂಡ ಹಬ್ಬಿಸುತ್ತಿದೆ. ಭಾರತ ನಮ್ಮ ಮೇಲೆ ದಾಳಿ ಮಾಡಿದ್ದಕ್ಕಾಗಿ ನಾವೀಗಾಗಲೇ ಅವರ ಫೈಟರ್ ಜೆಟ್ಗಳನ್ನು ಹೊಡೆದುರುಳಿಸಿದ್ದೇವೆ ಎಂದು ಹೇಳಲಾಗಿದೆ. ಆದರೆ ಇದೊಂದು ಸುಳ್ಳಿನ ಕಂತೆ ಎಂದು ಗೊತ್ತಾಗಲಾಗಿದೆ. ಈ ರೈಫಲ್ ಜೆಟ್ಗಳನ್ನು ಹೊಡೆದು ಪಾಕಿಸ್ತಾನದಲ್ಲಿರ್ತಕ್ಕಂಥ ಬಹುತೇಕ ಉಗ್ರ ನೆಲೆಗಳನ್ನು, ಉಗ್ರರಿಗೆ ಜಾಗ ಕೊಟ್ಟು ಉಗ್ರರದ ದೊಡ್ಡ ಸಾಮ್ರಾಜ್ಯವನ್ನೇ ಸಂಸ್ಥಾಪನೆ ಮಾಡಿದ್ದು ಪಾಕಿಸ್ತಾನ. ಆ ಒಂದು ಪಾಕಿಸ್ತಾನಕ್ಕೆ ಇವತ್ತು ಭಾರತದ ಸೇನೆ ಬಹಳ ದೊಡ್ಡ ಹೊಡೆತವನ್ನು ಕೊಟ್ಟಿದೆ. ಈ ಯುದ್ಧ ಇಲ್ಲಿಗೆ ಮುಗಿದಿಲ್ಲ, ಇನ್ನೂ ಯುದ್ಧ ಇದೆ. ಪಾಕಿಸ್ತಾನವು ಕೂಡ ಭಾರತದ ಮೇಲೆ ಮರುದಾಳಿ ಮಾಡುವಂತಹ ಎಲ್ಲ ತಂತ್ರಗಳನ್ನು ಮಾಡುತ್ತದೆ ಎಂದು ಭಾರತೀಯ ಸೇನೆಗೆ ಗೊತ್ತಿದೆ. ಹಾಗಾಗಿ ಅದೆಲ್ಲದಕ್ಕೂ ಸಿದ್ಧತೆಯನ್ನು ಭಾರತೀಯ ಸೇನೆ ಮಾಡಿಕೊಂಡಿದೆ. ಈ ಯುದ್ಧ ಇಲ್ಲಿಗೆ ನಿಲ್ಲುವುದಿಲ್ಲ, ಇನ್ನು ಬಹುದೊಡ್ಡ ಮಟ್ಟಕ್ಕೆ ಹೋಗುತ್ತದೆ. ಹೋಗಿ ಪಾಕಿಸ್ತಾನದ ಜನಸಾಮಾನ್ಯರಿಗೆ ತೊಂದರೆ ಆಗದಂತೆ ಪಾಕಿಸ್ತಾನದಲ್ಲಿರುವ ಉಗ್ರರನ್ನು ಹೊಡೆದುರುಳಿಸುವ ಯೋಜನೆಯನ್ನು ಭಾರತ ಮಾಡಿದೆ. ಇದರ ಕುರಿತಾದಂಥ ಎಲ್ಲ ಅಪ್ಡೇಟ್ಗಳನ್ನು ಜಗತ್ತಿನ ಬಹುತೇಕ ರಾಷ್ಟ್ರಗಳಿಗೆ ಭಾರತ ಕೂಡ ಅಪ್ಡೇಟ್ ಮಾಡಿದೆ. ನಾವು ಪಾಕಿಸ್ತಾನದಂತೆ ಷಂಡರ ರೀತಿಯಲ್ಲಿ ವರ್ತಿಸುವುದಿಲ್ಲ, ಗಂಡು ಹುಲಿಗಳಂತೆ ನಾವು ಯುದ್ಧವನ್ನು ಆಗಲಿ ಅಥವಾ ಈ ರೀತಿಯಾದಂಥ ಸ್ಟ್ರೈಕ್ಗಳನ್ನಾಗಲಿ ಮಾಡುತ್ತೇವೆ ಎಂದು ಜಾಗತಿಕ ಮಟ್ಟದಲ್ಲಿ ಸೌಂಡ್ ಮಾಡಿದೆ ನಮ್ಮ ದೇಶ. ಪಾಕಿಸ್ತಾನದಲ್ಲಿರ್ತಕ್ಕಂತಹ ಉಗ್ರ ಹಫೀಜ್ ಸೈಯದ್ ಅಂತಕ್ಕಂಥವನು ಬಹಳ ದೊಡ್ಡ ಉಗ್ರಗಾಮಿ ಸಂಘಟನೆಯ ನಾಯಕನಾಗಿದ್ದ. ಆತನ ಮೇಲೂ ಕೂಡ ದಾಳಿ ಮಾಡಲಾಗಿದೆ. ಆತನ ಇರುವ ಪ್ರದೇಶದ ಮೇಲೆ ಬಾಂಬ್ ಎಸೆದು ಆತನ ಆತನ ಜೊತೆಗೆ ಇರತಕ್ಕಂತಹ ಎಲ್ಲ ಉಗ್ರರನ್ನು ದಾಳಿ ಮಾಡಿ ಹೊಡೆದು ಹಾಕಲಾಗಿದೆ ಎನ್ನಲಾಗಿದೆ. ಅದರ ಜೊತೆಗೆ ಇನ್ನು ಭಾರತ ಜಾಗತಿಕವಾಗಿ ಮನ್ನಣೆ ಪಡೆತಕ್ಕಂಥದ್ದು ಏಕೆ ಅಂತಂದರೆ, ಪಾಕಿಸ್ತಾನದ ಪ್ರದೇಶದ ಒಳಗೆ ಕಾಲಿಡದೆ ಭಾರತದಲ್ಲೇ ಇದ್ದು ಈ ರೀತಿಯಾದ ದಾಳಿ ಮಾಡಿದೆ. ಇದರ ಜೊತೆಗೆ ಅಮೆರಿಕ, ರಷ್ಯಾದಗಳ ಜೊತೆಗೆ ಈ ಮಾಹಿತಿಯನ್ನು ಹಂಚಿಕೊಂಡಿದೆ. ನಾವು ಯಾವುದೇ ರೀತಿಯಾದಂಥ ಯುದ್ಧಕ್ಕೆ ದಾರಿ ಮಾಡಿಕೊಟ್ಟಿಲ್ಲ, ಉಗ್ರರು ಭಾರತೀಯ ಜನಸಾಮಾನ್ಯರನ್ನು ಕೊಲೆ ಮಾಡಿದ್ದರು, ಹಾಗಾಗಿ ಅವರಿಗೆ ಒಂದು ತಕ್ಕ ಪಾಠವನ್ನು ಕಲಿಸುತ್ತಿದ್ದೇವೆ ಅಂತಕ್ಕಂತಹ ಮಾಹಿತಿಯನ್ನು ಜಗತ್ತಿಗೆ ಭಾರತ ರವಾನೆ ಮಾಡಿದೆ. ಈ ಪಾಕಿಸ್ತಾನದ ಉಗ್ರರು ಆಗಾಗ ಆಗಾಗ ಭಾರತದ ಮೇಲೆ ಪದೇ ಪದೇ ದಾಳಿಯನ್ನು ಮಾಡುತ್ತಿರುತ್ತಾರೆ. ಅದಕ್ಕೆ ತಕ್ಕದಾದಂಥ ಉತ್ತರವನ್ನು ಈಗ ಕೊಡುವ ಸಮಯ ಬಂದಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತೀಯ ಮೂರೂ ಸೇನೆಗಳು ಸೇರಿ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ಕೊಟ್ಟು ಎಡ ಬಲಕ್ಕೆಂದು ಒದ್ದು ಅವರ ನಡವನ್ನು ಮುರಿದಿತ್ತು. ಅಂದರೆ ಪಾಕಿಸ್ತಾನ ವಿಭಜನೆ ಮಾಡಿ ಬಾಂಗ್ಲಾ ಎನ್ನುವ ಒಂದು ಹೊಸ ರಾಷ್ಟ್ರಕ್ಕೆ ತಂದೆಯಾದಂಥ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಭಾರತ. ಅದೇ ರೀತಿ ಈಗಲೂ ಕೂಡ ಮತ್ತೆ ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡಿದರೆ ಭಾರತ ಮತ್ತೊಮ್ಮೆ ದಾಳಿಯನ್ನು ಮಾಡಿ ಪಾಕಿಸ್ತಾನವನ್ನೇ ವಿಭಜಿಸಬಿಡಬೇಕೆಂದು ನಾನು ಆಲೋಚಿಸುತ್ತೇನೆ. ಏಕೆಂದರೆ ಪಾಕಿಸ್ತಾನ ಪದೇ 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 ಭಯೋತ್ಪಾದಕ ದಾಳಿಗಳನ್ನು, ಕಾಶ್ಮೀರ ನಮ್ಮದು ಎನ್ನುವಂತಹ ತೇಜೋವಧೆಯನ್ನು ಮಾಡುತ್ತಲೇ ಬಂದಿದೆ. ಅದಕ್ಕೆ ತಕ್ಕದಾದಂಥ ಉತ್ತರವನ್ನು ಕೊಡುವ ಸಮಯ ಈಗ ಬಂದಿದೆ. ಭಾರತ ಬಲಿಷ್ಠವಾಗಿದೆ, ಭಾರತದ ಸೇನೆ ಬಲಿಷ್ಠವಾಗಿದೆ. ಹಾಗಾಗಿ ಪಾಕಿಸ್ತಾನ ಒಂದು ಭಯೋತ್ಪಾದಕ ರಾಷ್ಟ್ರ, ಬಡ ರಾಷ್ಟ್ರ, ಪಿಸಾಚಿ ರಾಷ್ಟ್ರ, ಅದಕ್ಕೆ ಧರ್ಮದ ಅಮಲಿನಲ್ಲಿ ತುಂಬಿ ತಳ್ತಕ್ಕಂತಹ ರಾಷ್ಟ್ರ ಆಗಿರೋ ಕಾರಣಕ್ಕಾಗಿ ಅವರಿಗೆ ಈ ಸಮಯದಲ್ಲಿ ಬಲಿಷ್ಠವಾದಂಥ ಉತ್ತರವನ್ನು ಭಾರತ ಕೊಡಬೇಕಾಗಿದೆ. ಅದೆಷ್ಟೇ ಸಮಸ್ಯೆಗಳಾದರೂ ಎಲ್ಲ ಭಾರತೀಯರು ಒಂದಾಗಬೇಕು, ರಾಜಕೀಯ ಪಕ್ಷಗಳು ಕೂಡ ಒಂದಾಗಬೇಕು. ಈ ಒಂದು ಸಂದರ್ಭದಲ್ಲಿ ನಾವು ಅವರಿಗೆ ತಕ್ಕ ಉತ್ತರವನ್ನು ಕೊಟ್ಟಿದ್ದೆ ಆದಾಗ ಮಾತ್ರ ಭಾರತಕ್ಕೆ ಒಂದು ಮನ್ನಣೆ ಸಿಗುತ್ತೆ. ಹೀಗಾಗಿ ಭಾರತ ಈಗ ಸಣ್ಣ ಉದಾಹರಣೆ ಎನ್ನುವಂತೆ ಒಂದೇ ಒಂದು ಹೇಟನ್ನು ಭಾರತ ಪಾಕಿಸ್ತಾನಕ್ಕೆ ಕೊಟ್ಟಿದೆ. ಈಗಾಗಲೇ ಅವರು ವಿಲ ವಿಲ ಎಂದು ಒದ್ದಾಡುತ್ತಿದ್ದಾರೆ. ಭಾರತದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿರುವಂತೆ ಪಾಕಿಸ್ತಾನವು ಕೂಡ ಒಗ್ಗಟ್ಟಾಗಬಹುದು. ಆದರೆ ಅದಕ್ಕಿಂತ ಒಗ್ಗಟ್ಟನ್ನು ನಾವು ತೋರ್ಪಡಿಸಿ ನಮ್ಮ ಸೇನೆಯ ತಾಕತ್ತೇನು, ಭಾರತ ಎಂದರೇನು ಎಂತಕ್ಕಂತಹ ಆ ಒಂದು ಬಚ್ಚಾ ರಾಷ್ಟ್ರಕ್ಕೆ ಭಾರತ ತಿಳಿಸಬೇಕಾದಂಥ ಸಮಯ ಈಗ ಒದಗಿ ಬಂದಿದೆ. ಪಾಕಿಸ್ತಾನಕ್ಕಿಂತ ನಾವೇನು ಕಡಿಮೆ ಇಲ್ಲ, ಪಾಕಿಸ್ತಾನಕ್ಕಿಂತ ಭಾರತದ ಸೇನೆ ಬಲಿಷ್ಠವಾಗಿದೆ. ಸಂಖ್ಯೆಯಲ್ಲಾಗಲಿ ಅಥವಾ ಟೆಕ್ನಾಲಜಿಯಲ್ಲಾಗಲಿ ಅಥವಾ ಈ ಟ್ಯಾಂಕರ್ ವಾರ್ಗಳಲ್ಲಾಗಲಿ ಎಲ್ಲ ಭಾರತ ಮುಂದಿದೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಅವರನ್ನು ಹೊಡೆದುರುಳಿಸಲೇಬೇಕು. ಮತ್ತೊಮ್ಮೆ ಭಾರತದ ಜೊತೆಗೆ ಅವರು ಯಾವುದೇ ರೀತಿಯಾದ ಭಯೋತ್ಪಾದಕ ಚಟುವಟಿಕೆಗೆ ಸಪೋರ್ಟ್ ಮಾಡದೇ ಇರುವಂತೆ ಭಾರತ ಮಾಡಬೇಕಾಗಿದೆ. ಈ ಮುರಿದ್ಕೆ, ಬಹಾಲ್ಪುರ್, ಕೋಟ್ಲಿ, ಬಾಗ್, ಸಿಯಾಲ್ಕೋಟ್, ಜಾಖ್ಮೂರ್, ಬಿಂಬೇರಾ, ಗುಲ್ಫಾರ್, ಮುಜಾರಾಬಾದ್ ಅಂತ ಇದಾವಲ್ಲ, ಮುಜಾಫರಾಬಾದ್ ಅಂತ ಇದಾವಲ್ಲ, ಇವೆಲ್ಲವುಗಳು ಅಡಗುತಾಣಗಳು. ಯಾರಿಗೆ ಅಂದರೆ ಉಗ್ರರಿಗೆ. ಇದು ಸರ್ಕಾರಕ್ಕೂ ಗೊತ್ತು, ಪಾಕಿಸ್ತಾನದ ಸೇನೆಗೂ ಗೊತ್ತು, ಅಲ್ಲಿರುವ ಜನಸಾಮಾನ್ಯರಿಗೂ ಗೊತ್ತು ಈ ರೀತಿಯಾದಂಥ ಉಗ್ರಗಾಮಿಗಳಿಗೆ ಪಾಕಿಸ್ತಾನ ಸಪೋರ್ಟ್ ಮಾಡ್ತಿದೆ ಅಂತ. ಹಾಗಾಗಿ ಇದಕ್ಕೆ ಪ್ರತ್ಯುತ್ತರವನ್ನು ಕೊಟ್ಟಿದ್ದು ನೂರಕ್ಕೆ ನೂರರಷ್ಟು ಸರಿಯಾದಂತಹ ನಿರ್ಧಾರ ಆಗಿದೆ. ಇದಕ್ಕೆ ಇಂಟರ್ನ್ಯಾಷನಲ್ಲೂ ಕೂಡ ಭಾರತಕ್ಕೆ ಬೆಂಬಲವನ್ನು ಕೊಡ್ತಾರೆ. ಅದು ರಾತ್ರಿ ಹೊತ್ತೇ ಈ ಆಪರೇಷನ್ ಸಿಂಧೂರ ಏನಕ್ಕೆ ಮಾಡಿದ್ದಾರೆ ಅಂದರೆ, ಅಲ್ಲಿ ರಾತ್ರಿಯ ಹೊತ್ತು ಜನಸಾಮಾನ್ಯರು ಮನೆಯಲ್ಲಿರ್ತಾರೆ, ಆದರೆ ಉಗ್ರಗಾಮಿಗಳು ಆಕ್ಟಿವ್ ಆಗಿರ್ತಾರೆ ಮತ್ತು ಮಸೀದಿಗಳ ಮೇಲೂ ದಾಳಿ ಮಾಡಲಾಗಿದೆ. ಯಾಕಂದರೆ ಜನಸಾಮಾನ್ಯರು ರಾತ್ರಿ ಹೊತ್ತು ಮಸೀದಿಗೆ ಬಾರದೇ ಇರುವ ಸಮಯವನ್ನು ನೋಡಿ ಅಲ್ಲಿ ಉಗ್ರಗಾಮಿಗಳು ಇರುವುದನ್ನು ಕನ್ಫರ್ಮ್ ಮಾಡಿಕೊಂಡು ಭಾರತ ದಾಳಿ ಮಾಡಿದೆ. ಈ ರೀತಿಯಾದಂಥ ದಾಳಿಯನ್ನು ಭಾರತ ಮಾಡಿದ್ದು ನಮಗೆಲ್ಲ ಖುಷಿಯ ಸಂಗತಿ. ಯಾಕೆಂದರೆ ಪಾಕಿಸ್ತಾನಕ್ಕೆ ಇಂದಲ್ಲ ನಾಳೆ ನಾವು ಉತ್ತರವನ್ನು ಕೊಡಲೇಬೇಕಾಗಿತ್ತು. ಎಲ್ಲರೂ ಅಂದ್ಕೊಂಡಿದ್ರು ಭಾರತ ಸುಮ್ಮನೆ ಕುಂತಿದೆ, ಸುಮ್ಮನೆ ಕುಂತಿದೆ ಅಂತ. ಭಾರತ ಎಂದೂ ಸುಮ್ಮನೆ ಕುಳಿತಿಲ್ಲ, ಅವರಿಗೆ ಸರಿಯಾದ ಉತ್ತರವನ್ನು ಕೊಡೋದಕ್ಕೆ ತಯಾರಿ ನೀಡಿತ್ತು. ಪಾಕಿಸ್ತಾನದಂತೆ ಅಥವಾ ಪಾಕಿಸ್ತಾನ ಅಂತಲೇ ಕರಿಬೇಕು, ಪಾಕಿಸ್ತಾನ ಅದು ನಮ್ಮ ಜನಸಾಮಾನ್ಯರ ಮೇಲೆ ದಾಳಿ ಮಾಡುವಂಥ ಭಯೋತ್ಪಾದಕರನ್ನು ರಾಷ್ಟ್ರೀಯ ಸೇನೆಯ ಬೆಂಬಲದೊಂದಿಗೆ ಕಳಿಸ್ತಾ ಇದೆ. ಆದರೆ ಭಾರತ ಅಂತ ನೀಯಕ್ಕೆ ನೀಚ ಕೆರೆತ ಕೃತ್ಯವನ್ನು ಭಾರತ ಮಾಡುವುದಿಲ್ಲ. ಜನಸಾಮಾನ್ಯರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಕೇವಲ ಉಗ್ರಗಾಮಿಗಳನ್ನು ಟಾರ್ಗೆಟ್ ಮಾಡಿದ್ದು ನಮ್ಮ ಭಾರತೀಯ ಸೇನೆಯ ಹೆಮ್ಮೆಯ ವಿಚಾರ. ಪಾಕಿಸ್ತಾನದ ಸೇನೆ, ಜನಸಾಮಾನ್ಯರು ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿಯನ್ನು ಹೊರಡಿಸ್ತಾ ಭಾರತದ ಗಡಿಯಲ್ಲಿ ಹೊಕ್ಕು ನಾವು ಕೂಡ ಅಲ್ಲಿಯ ಒಂದು ಆರ್ಮಿ ಕ್ಯಾಂಪ್ ಮೇಲೆ ದಾಳಿ ಮಾಡಿದ್ದೇವೆ ಅಂತ ಹೇಳಲಾಗ್ತಿದೆ. ಅದು ಇನ್ನು ಎಷ್ಟು ಸರಿಯೋ ಸತ್ಯ ಅಂತ ಇನ್ನೂ ಗೊತ್ತಿಲ್ಲ. ಆದರೆ ಸುಳ್ಳು ಹೇಳುವುದರಲ್ಲಿ ನಿಸ್ಸೀಮರು ಪಾಕಿಸ್ತಾನಿಯರು ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ಭಾರತ ಕೂಡ ಎಚ್ಚರವಾಗಿದೆ. ಯಾಕಂದರೆ ಪಾಕಿಸ್ತಾನ ಕೂಡ ಭಯೋತ್ಪಾದಕ ರಾಷ್ಟ್ರ, ಅವರು ನಮ್ಮ ಮೇಲೆ ಮರುದಾಳಿ ಮಾಡುತ್ತಾರೆ ಅನ್ನುವುದು ಗೊತ್ತು. ಆದರೆ ಅದಕ್ಕೆ ಭಾರತೀಯ ಸೇನೆ ತಕ್ಕ ಉತ್ತರವನ್ನು ಕೊಡುತ್ತಿದೆ. ಇನ್ನು ಹೊಡೆತ ಬರೀ ವಾರ್ನಷ್ಟ ಅಷ್ಟೇ ಅಲ್ಲದೆ ಇನ್ನು ಆರ್ಥಿಕವಾಗಿಯೂ ಕೂಡ ಪಾಕಿಸ್ತಾನ ಬಹಳ ಹಿಂದುಳಿದಂಥ ರಾಷ್ಟ್ರ, ಭಿಕ್ಷೆ ಬೇಡುವಂಥ ರಾಷ್ಟ್ರ. ಆ ರಾಷ್ಟ್ರಕ್ಕೆ ನಾವು ತಕ್ಕ ಉತ್ತರವನ್ನು ಕೊಟ್ಟಿದ್ದೇವೆ. ಇನ್ನು ಮುಂದೆ ಬಹುದೊಡ್ಡ ಉತ್ತರವನ್ನು ಕೊಡಬೇಕಾಗಿದೆ. ಈ ಒಂದು ವಿಚಾರದಲ್ಲಿ ಎಲ್ಲ ಭಾರತೀಯರು ಒಂದಾಗಬೇಕು. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ.